ಎಲ್ಲರಿಗೂ ನಮಸ್ಕಾರ. Welcome to my channel. ಪುಟ್ಟಕ್ಕನ ಮಕ್ಕಳು ನಾಳೆಯ ಸಂಚಿಕೆಯಲ್ಲಿ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ಸ್ನೇಹನಿಗೆ ಪತ್ರ ಓದಿದ ಮೇಲೆ ಅನುಮಾನ ಶುರುವಾಗುತ್ತದೆ. ಈ ಹ್ಯಾಂಡ್ ರೈಟಿಂಗ್ ನೋಡುತ್ತಾ ಇದ್ದರೆ ನಮ್ಮಕ್ಕನ ನೆನಪು ಬರುತ್ತಾ ಇದೆ, ಹೇಗಾದರೂ ಮಾಡಿ ಸತ್ಯ ತಿಳಿದುಕೊಳ್ಳಲೇಬೇಕು ಅಂತ ಹೇಳಿ ಫೋನ್ ಮಾಡಿ ಅವರ ತಂಗಿಗೆ ಅವಳ ಫೋಟೋ ಕಳಿಸು, ಸಹನಕ್ಕ ಬರೆದಿರೋದು ಅಂತ ಕೇಳುತ್ತಾಳೆ. ಸರಿ ಅಂತ ಹೇಳಿ ಅವಳು ಕಳಿಸುತ್ತಾಳೆ. ನಂತರದಲ್ಲಿ ಈ ಕಡೆ ಸಹನಾ ಕಾಳಿ ಇಬ್ಬರು ಮಾತನಾಡುತ್ತಾ ಇರುತ್ತಾರೆ. ಕಾಳಿ, ನಾನು ನೋಡಿದ್ದು ಕೇಳಿಸ್ಕೊಂಡಿದ್ದು ನಿಜ, ಅವರು ನಮ್ಮ ಅತ್ತೆ ಅಲ್ಲ ಅನಿಸುತ್ತೆ, ಅವರನ್ನು ನೋಡ್ತಾ ಇದ್ದರೆ ಯಾಕೋ ಅನುಮಾನ ಬರ್ತಾ ಇದೆ ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ಪೊಲೀಸ್ ಕಾನ್ಸ್ಟೇಬಲ್ ಕೃಷ್ಣಪ್ಪ ಅವರು ಬರುತ್ತಾರೆ. ಆಗ ನನಗೆ ಒಬ್ಬರ ಮೇಲೆ ಹಣ, ನಾನೊಂದು ಫೋಟೋ ತೋರಿಸ್ತೀನಿ, ಅವ್ರ ಬಗ್ಗೆ ಗೊತ್ತಾಗಬೇಕಾಗಿತ್ತು ಅಂತ ಹೇಳಿದ್ದಕ್ಕೆ ಕಾಳಿ ಫೋಟೋ ತೋರಿಸು ಅಂದಾಗ ಕಾಳಿ ಅವರ ಫೋಟೋ ತೋರಿಸಿ, ಇವರು ನಮಗೆ ತುಂಬ ಬೇಕಾದವರು, ಇವ್ರ ಹೆಸರು ಬಂಗಾರಮ್ಮ ಅಂತ ಹೇಳಿದ್ದಕ್ಕೆ ಕೃಷ್ಣಪ್ಪ ಅವರು, ಇವರು ಬಂಗಾರಮ್ಮ ಅಲ್ಲಪ್ಪ, ಇವ್ರ ಹೆಸರು ಸಿಂಗಾರಮ್ಮ, ಸಿಂಗಾರ ಅಂತ ಹೇಳಿ ಕರೀತಾರೆ ಎಲ್ಲರೂ, ಸಿಂಗಾರವ್ವ ಅಂತ. ಇವಳು ಖತರ್ನಾಕ್ ಕೈದಿ, ತುಂಬ ಡೇಂಜರು ಅಂತ ಹೇಳ್ತಾರೆ. ಅವರ ಮಾತು ಕೇಳಿ ಸಹನ ಗಾಬರಿಯಾಗುತ್ತಾಳೆ. ಇನ್ನೊಂದು ಕಡೆ ಸ್ನೇಹ ಅವಳು ಅವರ ತಂಗಿ ಕಳಿಸಿದಂತಹ ಫೋಟೋ ನೋಡುತ್ತಾ ಹಾಗೂ ಆ ಕಾಗದವನ್ನು ನೋಡಿ, ಇಬ್ಬರೂ ಒಂದೇ ರೀತಿ ಇದೆ ಬರವಣಿಗೆ, ಹಾಗಾದರೆ ಸಹನಾ ಅಕ್ಕ ಬದುಕಿದ್ದಾಳ ಅಂತ ಹೇಳಿ ಅವಳಿಗೆ ಅನುಮಾನ ಶುರುವಾಗುತ್ತದೆ. ಮುಂದೆ ಸಂಚಿಕೆಗಳಲ್ಲಿ ಏನಾಗತ್ತೆ ಅಂತ ಹೇಳಿ ಮುಂದೆ ತಿಳಿದುಕೊಳ್ಳೋಣ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.